ನಮಸ್ಕಾರಗಳು ವೀಕ್ಷಕರಿಗೆ. 7ನೇ ತರಗತಿಯ ಅಧ್ಯಾಯ 1 ಸಮಾಜ ವಿಜ್ಞಾನ ಜಗತ್ತಿನ ಪ್ರಮುಖ ಘಟನೆಗಳು ಎಂಬ ಅಧ್ಯಾಯವನ್ನು ಈ ವಿಡಿಯೋದಲ್ಲಿ ನಾವು ಪ್ರಾರಂಭಿಸುತ್ತೇವೆ. ಪ್ರಶ್ನೆಗಳು ಹಾಗೂ ಉತ್ತರಗಳು ಎಲ್ಲವೂ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. Please subscribe this channel. ಇನ್ನು ಹಲವಾರು ಅಧ್ಯಾಯಗಳನ್ನು ಈ ಪುಟದಲ್ಲಿ, ಈ ಚಾನೆಲಲ್ಲಿ ನಿಮಗೆ ಲಭಿಸುತ್ತವೆ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್ ಬೈಬಲ್. ಎರಡನೇ ಕ್ವಶನ್, ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಡ್ಯಾಶ್. ಉತ್ತರ ಮೆಕ್ಕಾ. ಮೂರನೇ ಪ್ರಶ್ನೆ, ಕುಬ್ಲಾಯ್ ಖಾನನ ಡ್ಯಾಶ್ ಮೊಮ್ಮಗ. ಉತ್ತರ ಚಂಗೀಸ್ ಖಾನನ ಮೊಮ್ಮಗ. ನಾಲ್ಕನೇ ಪ್ರಶ್ನೆ, ಟರ್ಕರ ಮೂಲ ಡ್ಯಾಶ್. ಉತ್ತರ ಮಧ್ಯ ಏಷ್ಯಾದ ತುರ್ಕಿಸ್ತಾನ್. ನೆಕ್ಸ್ಟ್, ಗುಂಪುಗಳಲ್ಲಿ ಚರ್ಚಿಸಿ ಮತ್ತು ಉತ್ತರಿಸಿ. ಪ್ರಶ್ನೆ 1, ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು ಮತ್ತು ಅವರ ತಾಯಿ ಯಾರು? ಉತ್ತರ, ಯೇಸು ಕ್ರಿಸ್ತ ಬೆತ್ಲೆಹೇಮ್ ಎಂಬಲ್ಲಿ ಜನಿಸಿದರು. ಅವರ ತಾಯಿ ಮೇರಿ. ಎರಡನೇ ಕ್ವಶನ್, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಬೋಧಿಸಿದರು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನ ನಿಮ್ಮಂತೆ ಪ್ರೀತಿಸಿ, ಮಾನವ ಸೇವೆಯೇ ದೇವರ ಸೇವೆ ಎಂದು ಬೋಧಿಸಿದರು. ಮೂರನೇ ಪ್ರಶ್ನೆ, ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಟರ್ಕರು ಜೆರುಸಲೆಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣವಾಗಿದೆ. ನಾಲ್ಕನೇ ಪ್ರಶ್ನೆ, ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಏಕದೇವರಾಧನೆಯೇ ಇಸ್ಲಾಮಿನ ಮೂಲಭೂತ ತತ್ವ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು. ನೆಕ್ಸ್ಟ್, ದೇವರು ನಿರಾಕಾರ ಸ್ವರೂಪಿ ಎಂಬುದು ಇವರ ವಿಶ್ವಾಸ. ನೆಕ್ಸ್ಟ್, ಇಸ್ಲಾಂ ಅನುಯಾಯಿಗಳು ವ್ಯಾಪಾರದಲ್ಲಿ ಮೋಸ ಮಾಡಬಾರದು. ಶಿರಹತ್ಯೆ, ಮದ್ಯಪಾನ, ಜೂಜು ಇಸ್ಲಾಮನ ಪ್ರಕಾರ ಅತ್ಯಂತ ಪಾಪ ಕೃತ್ಯಗಳು. ಐದನೇ ಪ್ರಶ್ನೆ, ಅರಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಉತ್ತರ, ಅರಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಅರಬರು ಬೀಜಗಣಿತ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆ ನೀಡಿದರು. ಅರಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ಆಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಅವರ ಮೂಲಸ್ಥಾನ ಏಷ್ಯಾದ ತುರ್ಕಿಸ್ತಾನ್. ಅವರು ಇಸ್ಲಾಂ ಅನುಯಾಯಿಗಳಾಗಿದ್ದರು. ಅವರು ಕುಬ್ಲಾ ಖಾನನ ನಂತರ ಪ್ರಾಬಲ್ಯಕ್ಕೆ ಬಂದರು. ಮತ್ತು ಅವರು ಆಟೋಮನ್ ಎಂಬ ಮಿಲಿಟರಿ ರಾಜ್ಯ ಕಟ್ಟಿದರು. ಭಾರತದ ಮೇಲೆ ದಾಳಿ ಮಾಡಿ ಸಂಪತ್ತನ್ನೆಲ್ಲ ಲೂಟಿ ಮಾಡಿದರು. ಈ ವಿಡಿಯೋದಲ್ಲಿ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. Thank you for watching. Please subscribe.